ಕುಂಭಮೇಳದಲ್ಲೂ ಕೂಡ ದೊಡ್ಡ ಅಧ್ವಾಂತರ ನೀವು ಮಾತಾಡಿದ್ರು. ಅಂದ್ರೆ ಸಿದ್ದರಾಮಯ್ಯನವರ ನಿರ್ಲಕ್ಷ್ಯವನ್ನು ಯಾರು ನಿಂದನೆ ಮಾಡಬಾರ್ದು.
ಈಗ ನಿನ್ನೆ ನಡೆದಂತ ಬೆಂಗಳೂರಿನ ಕ್ರಿಕೆಟಿನ ವಿಜಯೋತ್ಸವದಲ್ಲಿ ನಡೆದಂತ ಘಟನೆ ಅತ್ಯಂತ ಖಂಡನೀಯವಾದ, ದುರದೃಷ್ಟಕರವಾದ. ಅಮಾಯಕರು ಪಾಪ ಉತ್ಸಾಹದಿಂದ ಒಂದು ಒಳ್ಳೆ ವಿಜಯೋತ್ಸವ ಆನಂದದ ವ್ಯಕ್ತಪಡಿಸುವಂಥ ಸಂದರ್ಭದಲ್ಲಿ ನಡೆದಂಥ ಘಟನೆ ಇದು ಬಹಳ ದುಃಖದಾಯಕವಾದ ನೋವಿನ ಸಂಗತಿ. ನಾನು ಶ್ರೀರಾಮ್ ಸೇನೆ ಸಂಘಟನೆಯಿಂದ ಅವರಿಗೆ ಶ್ರದ್ಧಾಂಜಲಿಯನ್ನ ನಾನು ಹೇಳ್ತಾ ಇದ್ದೇನೆ. ಇನ್ನು ಈ ರಾಜಕಾರಣಿಗಳ ಮೇಲಾಟ, ಪರಸ್ಪರ ಹೇಳುವಂಥದ್ದು ಪ್ರಕ್ರಿಯೆ ಈ ಸಂದರ್ಭದಲ್ಲಿ ಆಗಬಾರ್ದು. ಆಗಿರುತ್ತೆ, ತಪ್ಪಾಗಿದಾವೆ. ಇಲ್ಲಿ ಈಗ ಅವರು ಕುಂಭಮೇಳ, ಕುಂಭಮೇಳದ ಇದಕ್ಕೆ ಅದಕ್ಕೆ ಕಂಪೇರ್ ಮಾಡಬಾರ್ದು. ಅಂದ್ರೆ ಕುಂಭಮೇಳದಲ್ಲಿ ಸತ್ತಿದ್ದಾರೆ, ಇಲ್ಲೂ ಸಾಯ್ಲಿ ಅಂತನಾ? ಏನ್ ಹೇಳಿಕೆ, ಹೇಳಿಕೆಗೆ ಏನಾದ್ರು ಬೇಡವಾ? ಈ ಇದು ಇವರಿಬ್ಬರದ್ದು ಹೇಗಾಗಿದೆ ಅಂತಂದ್ರೆ, ಭ್ರಷ್ಟಾಚಾರ ನೀವು ಮಾಡಿಲ್ವಾ, ಕಳ್ಳತನ ನೀವು ಮಾಡಿಲ್ವಾ, ಗುಂಡಿಗಳು ಬಿದ್ದಿದ್ದು ಬಿದ್ದಿದ್ದಾವೆ, ಬೇಕಾದಷ್ಟು ಗುಂಡಿಗಳು ಬಿದ್ದಿದ್ದಾವೆ, ಬೆಂಗಳೂರು ನಗರದಲ್ಲಿ ಓಡಾಡಕ್ಕಾಗ್ತಾ ಇಲ್ಲ, ನೀವಿದ್ದಾಗೂ ಇತ್ತು. ಅಂದ್ರೆ ಅವರಿದ್ದಾಗ ಇತ್ತು, ಅದನ್ನು ಸುಧಾರಿಸ್ಬೇಕು, ನಾವು ಸರಿಯಾಗಬೇಕು ಅಂತಲ್ಲ. ಇಬ್ಬರು ಕೆಸರಾಟ ಮಾಡೋದು, ಕೆಸರು ಅವ್ರು ಎಸೆಯೋದು, ಇವರು ಕೆಸರು. ಇದು ನಿಮಗೆ ಶೋಭೆ ತರುವಂತದ್ದಲ್ಲ ಸಿದ್ದರಾಮಯ್ಯನವರೇ. ಅಲ್ಲೇ ಆಯ್ತು, ಇಲ್ಲೂ ಆಗಿದೆ ಅಂತ ಅನ್ನುವಂಥದ್ದು ಸರಿಯಲ್ಲ. ವಿರೋಧ ಪಕ್ಷದವ್ರು ಏನ್ ಹೇಳ್ತಾರೋ ಅದನ್ನು ಸ್ವೀಕಾರ ಮಾಡಿಕೊಂಡು ಇಡೀ ಜನರ ಒಂದು ಕ್ಷಮೆ ಕೇಳಬೇಕು. ಹೌದು, ಆಗಿದೆ ತಪ್ಪು, ಆ ಆತುರದಲ್ಲಿ ನಾವು ಸರಿಯಾದ ವ್ಯವಸ್ಥೆ ಮಾಡದೆ ವಿಜಯೋತ್ಸವ ಮಾಡಕ್ ಹೊರಟಿದೀವಿ. ನೀವು ತಪ್ಪು ಒಪ್ಕೊಂಡ್ರೆ ಏನ್ ಬಹಳ ದೊಡ್ಡ ಅಪರಾಧ ಆಗೋದಿಲ್ಲ. ಅದು ಬಿಟ್ಟು ಅಲ್ಲೇ ಆಗಿದೆ, ಇಲ್ಲೇ ಆಗಿದೆ, ತುಳಿತದಲ್ಲಾಗಿದೆ, ಅಲ್ಲೂ ಸತ್ತಿದ್ದಾರೆ, ಇಲ್ಲೂ ಸತ್ರೆ ಏನ್ ಬಹಳ ದೊಡ್ಡ ಮಹಾ ಅಂತನ್ನುವಂಥದ್ದು ಭಾವನೆ ಇದೆಯಲ್ಲ, ಇದು ಸರಿಯಲ್ಲ. ನಾನು ಇಬ್ಬರೂ ರಾಜಕಾರಣಿಗಳಿಗೆ ಹೇಳ್ತಾ ಇದ್ದೀನಿ, ವಿರೋಧ ಪಕ್ಷದವ್ರಿಗೂ ಹೇಳ್ತಾ ಇದ್ದೀನಿ ಮತ್ತು ಕಾಂಗ್ರೆಸ್ನವ್ರಿಗೂ ಹೇಳ್ತಾ ಇದ್ದೀನಿ. ನೀವು ಪರಸ್ಪರ ಈ ಸಂದರ್ಭದಲ್ಲಿ ಅಲ್ಲಿ ಆ ಆದಂತ ಘಟನೆಗೆ ದುಃಖ ವ್ಯಕ್ತಿಸಿ ಬಾಯಿ ಮುಚ್ಕೊಂಡಿರ್ಬೇಕಷ್ಟೇ. ಇನ್ನು ಮುಂದಿನ ತನಿಖೆ ಇದಕ್ಕೆ ಏನಿದೆ ಅದನ್ನ ಸರ್ಕಾರ ಈಗಾಗಲೇ ಡಿಕ್ಲೇರ್ ಮಾಡಿದ್ದಾರೆ ಅಂತ ಅನ್ನುವಂಥದ್ದು ಹೇಳ್ತೀನಿ. ಮತ್ತು ಕ್ರಿಕೆಟ್ ಆಟಗಾರರು ರಿಯಾಕ್ಷನ್ ಅವರು ಬಹಳ ಅಂದ್ರೆ ಇದಾದ ನಂತರ ಕೊಟ್ಟಿದ್ದಾರೆ. ಅಲ್ಲಿ ಆ ಕಡೆ ವಿಜಯೋತ್ಸವ ನಡೀತಾ ಇರುವಂತ ಸಂದರ್ಭದಲ್ಲೇ ಘಟನೆ ಘಟನೆ ಆಗಿದೆ. ಸೊ ಆವಾಗ ಇಮಿಡಿಯೇಟ್ ಅದನ್ನು ನಿಲ್ಲಿಸಿ ಅದಕ್ಕೆ ರಿಯಾಕ್ಟ್ ಮಾಡುವಂತ ಪ್ರಕ್ರಿಯೆ ಬಹಳ ಲೇಟ್ ಆಗಿ ಆಗಿದೆ ಅಂತ ಅನ್ನುವಂಥದ್ದು ಹೇಳ್ತೀನಿ.
ಕೋಟಿಗಟ್ಟಲೆ ಹಣ ಗಳಿಸ್ತೀರಿ, ಕೋಟಿಗಟ್ಟಲೆ.
ಈಗ ಬೈಕ್ ಕೊಡಕ ಹಿಂದ್.
ಇವತ್ತು ಕ್ರಿಕೆಟ್ ಪ್ಲೇಯರ್ಸ್ ಇರ್ಬೋದು, ಅದಕ್ಕೆ ಸಂಬಂಧಪಟ್ಟಂತ ಕಮಿಟಿಗಳಿರ್ಬೋದು, ಸಾವಿರಾರು ಕೋಟಿ ನೀವು ಗಳಿಸ್ತೀರಿ.
D C office D C office.
ಈಗ ಇಂಥ ಸ ನಿಮ್ಮ ನಿಮಗೋಸ್ಕರನೇ ಸಾವಾಗಿದೆ. ನಿಮ್ಮ ವಿಜಯೋತ್ಸವ ಸಮಯದಲ್ಲೇ ಸಾವಾದಂಥ ಸಮಯದಲ್ಲಿ ನಾನು ಹೇಳೋದು, ಅವ್ರಿಗೆ ಮನೆಗೆ ಪೂರ್ತಿ ಯುವಕರಿದ್ದಾರೆ, ಪೂ ಎಲ್ಲರೂ ಯುವಕರಿದ್ದಾರೆ. ಒಂದು ಕೋಟಿ ರೂಪಾಯಿ ಕ್ರಿಕೆಟ್ ಕಮಿಟಿ ಅವರೇ ಕೊಡ್ಬೇಕು, ಸರ್ಕಾರ ಬೇಡಿ, ಸರ್ಕಾರ ಆಮೇಲೆ ಯೋಚನೆ ಮಾಡೋಣ. ಆದ್ರೆ ಕ್ರಿಕೆಟ್ ಸಂಬಂಧಪಟ್ಟಂತ ಸಮಯದಲ್ಲಿ ನೀವು ಒಂದು ಕೋಟಿ ನಿಮ್ಗೆ ಏನೇನೂ ಭಾರ ಇಲ್ಲ.
ಐದು ಲಕ್ಷ ರೂಪಾಯಿ ಪರಿಹಾರ ಕೊಡ್ತೀವಿ.
ಅಲ್ಲ, ಕಾಂಗ್ರೆಸ್ನವ್ರು ಕೊಟ್ಟಿದ್ದಾರೆ, ಡಿಕ್ಲೇರ್ ಮಾಡಿದ್ದಾರೆ.
ಇಲ್ಲ, ಅವರು ಆರ್ ಸಿ ಬಿ ಐದು ಲಕ್ಷ.
Association. ಅವರು ಫ್ರಾಂಚೈಸಿ ಅವರು ಮತ್ತು ಜೆ ಸಿ ಅವರು ಐದು ಲಕ್ಷ.
ನಾನು ಹೇಳೋದು, ಇವು ಕ್ರಿಕೆಟ್ ಕಮಿಟಿಯವರು, ಆಟಗಾರರು, ನೀವು ಸಾವಿರಾರು ಕೋಟಿ ಆಸ್ತಿ ಆಸ್ತಿವಂತರಿದ್ದೀರಿ. ನಿಮಗೋಸ್ಕರನೇ ಇವತ್ತು ಇಷ್ಟು ಇಷ್ಟು ಲಕ್ಷಾಂತರ ನಿಮ್ಮ ಅಭಿಮಾನಿಗಳು ಬರ್ತಾರೆ, ನಿಮಗೋಸ್ಕರ ಬಂದಿದ್ದಾರೆ, ನಿಮಗೋಸ್ಕರ ಸತ್ತಿದ್ದಾರೆ. ನೀವು ಐದು ಲಕ್ಷ ಹತ್ತು ಲಕ್ಷ ಏನೋ ಒಂದು ದೊಡ್ಡ ಉಪಕಾರ ಮಾಡ್ದಂಗೆ ಮಾಡಕ್ ಹೋಗ್ಬೇಡಿ. ಕೊಡಿ ಅವರಿಗೆ, ಅವ್ರ ಅವ್ರಿಗೆ ಮನೆ ಪೂರ್ತಿ ನಿರ್ವಹಣೆ ಆಗೋ ಹಾಗೆ ಕೊಡಿ ಅಂತ ನಾವು ಅಂತ ಹೇಳಿ ಒಂದು ಕೋಟಿ ಕೊಡಿ, ಏನು ಮುಲಾಜಿಲ್ದ ಕೊಡಬೇಕು ಅಂತ ಅನ್ನುವಂಥದ್ದು ನಾನು ಹೇಳ್ತಾ ಇದ್ದೀನಿ. ನೀವು ಲೂಟಿ ಹೊಡಿತಾ ಇದ್ದೀರಿ, ಕ್ರಿಕೆಟ್ ಹೆಸರಿನಲ್ಲಿ ಬೇಕಾದಷ್ಟು ಲೂಟಿ ಹೊಡಿತಾ ಇದ್ದೀರಿ. ಅಭಿಮಾನಿಗಳಿಂದನೇ ನೀವು ಬದುಕ್ತಾ ಇದ್ದೀರಿ. ಅಭಿಮಾನಿ.